ನಮ್ಮ ಬಾಯಲ್ಲಿ ದೇವರ ಸ್ಮರಣೆ ಬರಬೇಕು, ಅದು ನಾಲ್ಕು ನೆನಪಿಗೆ ಬರಬೇಕಂತ ಸಾಯುವಾಗ. ಒಂದು ಗೀತಾ, ಗಂಗಾ, ಗಾಯತ್ರಿ, ಗೋವಿಂದ ಅಂತ. ಗೀತಾ ಗಂಗೇಚ ಗಾಯತ್ರಿ ಗೋವಿಂದೇ ತಥಾ ಚತುರ್ಗಕಾರ ಸಂಯುಕ್ತೆ ಪುನರ್ಜನ್ಮ ನ ವಿದ್ಯತೆ. ಯಾರಿಗೆ ಅಂತ್ಯಕಾಲದಲ್ಲಿ ಗೀತಾ, ಗಂಗಾ, ಗಾಯತ್ರಿ, ಗೋವಿಂದ ಅಂತ ಬರುತ್ತೆ, ಅವನು ಭಗವಂತನ ಅನುಗ್ರಹ ಸಂಪಾದನೆ ಮಾಡ್ತಾನೆ. ಆದರೆ ಸಾಯೋ ಕಾಲಕ್ಕೆ ಗೀತಾ, ಗಂಗಾ, ಗಾಯತ್ರಿ, ಗೋವಿಂದ 10 ಲೆಟರ್ ಅಷ್ಟು ಬರಬೇಕಲ್ಲ. ಅದಕ್ಕೆ ವೇದವ್ಯಾಸ ದೇವರು ಸಾಯೋದು ದೊಡ್ಡ ಪರ್ವಕಾಲ, ಅದು ಉಗಾದಿ ಹಬ್ಬ ಪ್ರಯುಕ್ತ ಆಫರ್.
ಆಫರ್.
ಹಾಗೆ ಸಾಯೋ ಕಾಲಕ್ಕೆ ಆಫರ್ ಏನಂದರೆ, ನೀವು 10 ಅಕ್ಷರ ಹೇಳಬೇಡಿ, 4 ಅಕ್ಷರ ಹೇಳಿ ಅಂತಾರೆ. ಯಾವುದು? ಚತುರ್ಗಕಾರ ಸಂಯುಕ್ತೆ. ಗಾ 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 ಅಂದರೆ ಸಾಕಂತೆ.
ಅಬ್ಬಬ್ಬಾ.
ದೇವರು ಗೋ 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 ಅಂತ ಮೋಕ್ಷಕ್ಕೆ ಕಳಿಸ್ಕೊಡ್ತಾನೆ.